ಜೈ ಶ್ರೀ ದುರ್ಗಾಂಬ ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, ದೇವರ ಮಂತ್ರವನ್ನ ಯಾವ ಸಮಯದಲ್ಲಿ ಹೇಳಬಾರ್ದು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಹೌದು, ತುಂಬಾ ಜನರ ಪ್ರಶ್ನೆ ಇದೆ. ಒಬ್ರ ಹತ್ರ ಹೋದ್ರೆ ಒಂಥರ ಹೇಳ್ತಾರೆ, ಇನ್ನೊಬ್ರ ಹತ್ರ ಹೋದ್ರೆ ಇನ್ನೊಂದ್ ತರ ಹೇಳ್ತಾರೆ. ವೀಕ್ಷಕರೇ, ನಿಮ್ಗೆ ನಮ್ ವಿಚಾರ ಮೊದಲು ತಿಳಿಸ್ಕೊಡ್ತೀನಿ, ನಾನು ಯಾವ ಸಮಯದಲ್ಲಿ ನಾನು ಮಂತ್ರನ ಹೇಳಲ್ಲ ಅಂತ. ಒಂದು ವೀಕ್ಷಕರೇ, ಮೂತ್ರ ವಿಸರ್ಜನೆ, ಹಾಗೆ ಮಲ ವಿಸರ್ಜನೆ, ಈ ಸಮಯದಲ್ಲಿ ನಾನು ಮಂತ್ರ ಹೇಳಕ್ ಹೋಗಲ್ಲ. ಮತ್ತೆ ಒಂದು ಗಲೀಜಿರುವ ಸ್ಥಳ, ಒಂದು ಗಲೀಜಿರುವ ಸ್ಥಳ ಅಂದ್ರೆ ಒಂದು ನಾವು ರೋಡಲ್ಲಿ ನಡ್ಕೊಂಡು ಹೋಗುವಾಗ ಒಂದು ಮಾಂಸನೇ ಕಟ್ ಮಾಡ್ತಾ ಇರ್ತಾರೆ ಅಥವಾ ಮೀನೇ ಮಾಡ್ತಾ ಇರ್ತಾರೆ. ನಾವು ಆ ವಾಸನೆಯ ಜಾಗದಲ್ಲಿ ಕೆಟ್ಟ ಕೆಟ್ಟ ಸ್ಥಳದಲ್ಲಿ ನಾವು ಮಂತ್ರನ ಹೇಳಕ್ ಹೋಗ್ಬಾರ್ದು ಬಾಯಿ ಬಿಟ್ಟು, ಅರ್ಥ ಆಯ್ತಾ? ಜಪ ನಿರಂತರ ಇಟ್ಕೊಳ್ಬೋದು. ಜಪ ಏನಿದೆ, ದೇವರ ಮಂತ್ರ ಜಪ, ಅದನ್ನ ನಾವು ನಿರಂತರ ಇಟ್ಕೊಳ್ಬೋದು, ಎಲ್ಲ ಸಮಯದಲ್ಲೂ ಇಟ್ಕೊಳ್ಬೋದು ವೀಕ್ಷಕರೇ, ಅರ್ಥ ಆಯ್ತಾ? ಜಪ ಎಲ್ಲ ಸಮಯದಲ್ಲೂ ಇಟ್ಕೊಳ್ಬೋದು. ಆದ್ರೆ ಬಾಯಿ ಬಿಟ್ಟು ನಾವು ಮಂತ್ರನ ಈ ತರ ಕೆಲಸಗಳನ್ನ ಮಾಡುವಾಗ ನಾವು ಹೇಳ್ಬಾರ್ದು. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಕೆಲವರು ಕೇಳಿದ್ರಿ ಮನೆ ಕೆಲಸ ಮಾಡುವಾಗ ಮಂತ್ರ ಹೇಳ್ಬಹುದಾ ಅಂತ. ಮನೆ ಕೆಲಸ ಮಾಡುವಾಗ ಮಂತ್ರನ ಹೇಳ್ಬಹುದು, ಆದ್ರೆ ಅಡುಗೆ ಕೆಲಸ ಮಾಡುವಾಗ್ಲೂ ಮಂತ್ರನ ಹೇಳ್ಬೋದು. ಆದ್ರೆ ಈ ಮಾಂಸ, ಮೀನು ಮತ್ತೆ ಇನ್ನಿತರ ಮೊಟ್ಟೆ ಅಥವಾ ಇನ್ನಿತರ ಮಾಂಸ ಆಹಾರಗಳನ್ನೆಲ್ಲ ನಾವು ಯೂಸ್ ಮಾಡುವಾಗ ಅಥವಾ ಅದನ್ನ ತಿಂದಾಗ ಆಗ ನಾವು ದೇವರ ಮಂತ್ರನ ಯೂಸ್ ಮಾಡಬಾರ್ದು, ಅರ್ಥ ಆಯ್ತಾ? ಅದು ನಾನು ದುರ್ಗಾ ದೇವರ ಮಂತ್ರ ಅಂತ ಯೂಸ್ ಮಾಡ್ಲೇಬಾರ್ದು. ಇಷ್ಟು ವಿಚಾರ ವೀಕ್ಷಕರೇ. ಮತ್ತೆ ಇನ್ನು ಹೆಚ್ಚಿನ ರೀತಿಯಲ್ಲಿ ತಿಳಿಸ್ಕೊಡ್ಬೇಕು ಅಂದ್ರೆ, ನಾವು ಏನೇ ಕೆಲಸ ಮಾಡ್ಬೇಕಾದ್ರೂ ನಾವು ಈ ಮಂತ್ರನ ಹೇಳ್ಕೊಳ್ಳೋದು, ಒಂದು ಜಪ ಮಾಡೋದು ಮಾಡಿದ್ರೆ ನಮ್ಗೆ ಹೆಚ್ಚಿನ ರೀತಿಯ ಶಕ್ತಿ ಬರ್ತದೆ ಆ ಕೆಲಸ ಮಾಡ್ಲಿಕ್ಕೆ. ಈಗ ನಾನು ನೋಡಿದೀನಿ, ನಾನು ಕಷ್ಟನ ಪಟ್ಟಿದ್ದೀನಿ. ಯಾವ ಸಮಯದಲ್ಲಿ ಅಂದ್ರೆ, ಒಂದು ಎಂಟು ವರ್ಷದ ಹಿಂದೆ ಆ ವೀಕ್ಷಕರೇ, ನಮ್ದೇ ತೋಟ ಇದೆ, ತೆಂಗಿದೆ, ಅಡಿಕೆ ಇದೆ, ಎಲ್ಲ ಇದೆ, ಓಕೆನಾ? ನಾನು ನಮ್ಮ ತೋಟನ ಒಂದ್ ರೌಂಡ್ ಸುತ್ತೋಡ್ಕೊಂಡು ಬರ್ಬೇಕಂದ್ರೂ ನನಗೆ ಆಗ್ತಾ ಇರ್ಲಿಲ್ಲ. ನೆಗೆಟಿವ್ ಎನರ್ಜಿ ಬಿಡ್ತಾನೆ ಇರ್ಲಿಲ್ಲ ವೀಕ್ಷಕರೇ. ಒಂದ್ ರೌಂಡ್ ತೋಟ ಹೊಡ್ಕೊಂಡು ಸುತ್ಕೊಂಡು ಬರ್ಬೇಕು, ಎಷ್ಟು ಅಡಕೆ ಬಂದಿದ್ಯೋ ಅಥವಾ ಹೇಗಿದೆ ನನ್ನ ಅಡಕೆ ಗಿಡ ಎಲೆಗಳ ಹೇಗಿದೆ, ಬಾಳೆ ಗಿಡಗಳೆಲ್ಲ ಹೇಗಿದೆ. ಒಂದು ತೋಟಕ್ಕೆ ಒಂದು ಜೆಟ್ ಹಾಕ್ಬೇಕು, ಒಂದ್ ನೀರ್ ಹಾಕ್ಬೇಕು ಅಂದ್ರೆ ನನಗೆ ಆಗ್ತಾ ಇರ್ಲಿಲ್ಲ. ಎಂಟು ವರ್ಷದ ಹಿಂದೆ ಹೋಗಕ್ ಮನ್ಸೇ ಬರ್ತಾ ಇರ್ಲಿಲ್ಲ, ಕೂತ್ಕೊಳ್ಳಿಂದ ಏಳಕ್ ಆಗ್ತಾ ಇರ್ಲಿಲ್ಲ.
ನನಗೆ ಚಿಂತೆಗೊಳಗಾಗ್ತಾ ಇದ್ದೆ, ಅಯ್ಯೋ ದೇವ್ರೆ, ಈ ತರ ಆದ್ರೆ ಹೇಗೆ, ನಾನು ಮುಂದೆ ಜೀವನ ಮಾಡೋದು ಹೇಗೆ, ದುಡ್ಡು ಮಾಡೋದು ಹೇಗೆ, ಒಂದು ಅಡಕೆನ ನಾನು ಒಂದು ಕೊಯ್ದು ಮಾರೋದು ಹೇಗೆ, ನಾನೊಂದು ಬಾಳೆಕಾಯಿನ ಕೊಯ್ದು ನಾನು ತಿನ್ನೋದು ಹೇಗೆ, ತೆಂಗಿನ ಮೇಲೆ ತೆಂಗಿನಕಾಯಿ ಆಗಿದೆ, ತೆಂಗಿನಕಾಯಿನ ಕೊಯ್ದು ನಾನು ತಿನ್ನೋದು ಹೇಗೆ, ಎಲ್ಲವನ್ನು ನಾನು ಆಳತ್ರನೇ ಮಾಡಿಸಿದ್ರೆ, ಬೇರೆ ಹತ್ರನೇ ಮಾಡಿಸಿದ್ರೆ ಅವ್ರಿಗೆ ದುಡ್ಡು ಕೊಡೋದು ಹೇಗೆ, ಆ ನನ್ನ ಭೂಮಿಯಲ್ಲಿ ಇನ್ಕಮ್ಮೇ ಇಲ್ಲವಲ್ಲ, ಆ ಬರೀ ಇಪ್ಪತ್ತು ಸಾವಿರ ಬರೀ ಇನ್ಕಮ್ ಬರ್ತಾ ಇದೆ, ಸರಿಯಾಗಿ ಅಡಕೆ ಬರ್ತಾ ಇಲ್ಲ, ಸರಿಯಾಗಿ ಬಾಳೆಕಾಯಿ ಬರ್ತಾ ಇಲ್ಲ, ಎಲ್ಲ ಬರ್ಲಿಕ್ಕೆ ನನ್ ನೀರ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ ತೋಟಕ್ಕೆ. ನಾನ್ ಗಟ್ಟುಮುಟ್ಟಾಗಿದ್ದೆ ವೀಕ್ಷಕರೇ, ಆದ್ರೆ ಭೂಮಿಗೆ ಬಂದು ನಿಂತ್ರೆ ಆ ತರ ಸಮಸ್ಯೆ ಕಾಡ್ತಾ ಇತ್ತು ನಮ್ಮ ಭೂಮಿಯಲ್ಲಿ. ಅರ್ಥ ಆಯ್ತಾ? ಅಲಸ್ಯ, ನಿದ್ದೆ ಮಾಡಿದ್ರೆ ಒಂಬತ್ತು ಗಂಟೆ ಆದ್ರೂ ಎಚ್ಚರನೇ ಆಗಲ್ಲ. ಅಯ್ಯೋ ದೇವ್ರೆ, ಇದೇನಿದು ಈ ತರ ಸಮಸ್ಯೆ ಕಾಡ್ತಾ ಇದೆಯಲ್ಲ. ಎಂಟು ವರ್ಷದ ಹಿಂದಿನ ಕಥೆ ವೀಕ್ಷಕರೇ, ಸರಿನಾ? ಎಲ್ಲಾ ಕಡೆ ಹೋದೆ, ದೇವಸ್ಥಾನಕ್ಕೆ ಹೋದೆ, ಆ ಎಲ್ಲಾ ಕಡೆ ಹೋದೆ. ದೇವಸ್ಥಾನಕ್ಕೆ ಹೋದ್ರೆ ಭಕ್ತಿಯ ಮಾರ್ಗ ಗೊತ್ತಿರ್ಲಿಲ್ಲ ನನ್ಗೆ ಆ ಸಮಯದಲ್ಲಿ. ಅವ್ರ ಹತ್ರ ಹೋದೆ, ಇವ್ರ ಹತ್ರ ಹೋದೆ, ಅದನ್ನ ಮಾಡಿ ಇದನ್ನ ಮಾಡಿ ಅಂದ್ರು, ಅದನ್ನ ಮಾಡಿಸಿದ್ರು ಇದನ್ನ ಮಾಡಿಸಿದ್ರು. ನಾನು ವಿಷಯಗಳನ್ನ ತಗೊಳ್ಳಲ್ಲ, ಅವ್ರ ಹೆಸರನ್ನ ತಗೊಳ್ಳಲ್ಲ. ದುಡ್ಡುಗಳನ್ನ ಖರ್ಚು ಮಾಡಿದೆ. ಆ ನನ್ನ ಭೂಮಿ ಮೇಲೆ ಲೋನ್ ಎಲ್ಲ ಮಾಡ್ಕೊಂಡಿದ್ದೆ, ಆ ದುಡ್ಡೆಲ್ಲ ತಗೊಂಡೋಗಿ ಅವರಿಗೆ ಕೊಟ್ಟೆ. ಏ ಸರಿ ಮಾಡ್ಬಿಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ, ಸರಿನಾ? ಮೂವತ್ತು ನಲವತ್ತು ಸಾವಿರ ಕೊಟ್ಟು ಖರ್ಚು ಮಾಡಿದೆ, ಅದು ಮಾಡಿಸಿದೆ ಇದು ಮಾಡಿಸಿದೆ. ನನ್ನ ಭೂಮಿಯಲ್ಲಿ ಮಾತ್ರ ಏನು ಇಂಪ್ರೂವ್ಮೆಂಟ್ ಇಲ್ಲ, ನನ್ನಲ್ಲೂ ಏನು ಇಂಪ್ರೂವ್ಮೆಂಟ್ ಆಗ್ಲಿಲ್ಲ. ಅರ್ಥ ಆಯ್ತಾ? ಭಕ್ತಿಯ ಮಾರ್ಗ ನಾನೇ ಕಂಡು ಹಿಡ್ಕೊಳ್ಳೋಕೆ ಶುರು ಮಾಡಿದೆ. ಎಲ್ಲ ನೋಡ್ದೆ, ಏನು ವಿಚಾರ, ಏನು ಹೇಗೆ ಏನು ಅಂತೆಲ್ಲ ತಿಳ್ಕೊಂತ ಬಂದೆ, ಸರಿನಾ? ಆಮೇಲೆ ಶ್ರೀ ದುರ್ಗಾಯ ನಮಃ ಮಂತ್ರ ಹೇಳಕ್ ಶುರು ಮಾಡ್ಕೊಂಡೆ. ನಿಮ್ ಕಥೆ ಹೇಳಿದೀನಿ ಮೊದ್ಲೆಲ್ಲ ಅಲ್ವಾ ವೀಕ್ಷಕರೇ? ಓಂ ಶ್ರೀ ದುರ್ಗಾಯ ನಮಃ ಈ ಮಂತ್ರ ಹೇಳ್ಕೊಂತ ನಾವು ಏನೇ ವರ್ಕ್ ಮಾಡಿದ್ರು ಬೇಗ ಬೇಗ ಆ ಕೆಲಸಗಳು ಆಗ್ತಾ ಹೋಗ್ತದೆ. ಹಾಗೆ ನೀವು ಕುತ್ಕೊಂಡಿದ್ರು ಓಂ ಶ್ರೀ ದುರ್ಗಾಯ ನಮಃ ಅಂತ ಒಂದ್ ಎರಡ್ ಸಾರಿ ಹೇಳಿದ್ರೆ ಸಾಕು, ನೀವು ಎದ್ದಿತ್ ಬಿಡ್ತೀರ, ಸರಿನಾ? ಓವರ್ ಅಂದ್ರೆ ಅದು ಹೇಳಲಿಕ್ಕೆ ಚಾನ್ಸ್ ಇಲ್ಲ, ಅರ್ಥ ಆಯ್ತಾ? ಮತ್ತೆ ಒಂದು ರೈತ ವಿಕಾಸ ಮಾಡೋ ಸಲಹೆ ಕೊಡ್ತೀನಿ ನಾನು ನಿಮ್ಗೆ, ಅರ್ಥ ಆಯ್ತಾ? ಒಂದ್ ತೆಂಗಿನ ಮರ ಹತ್ಬೇಕು ಅಂದ್ರೆ ನೀವು ಓಂ ಶ್ರೀ ದುರ್ಗಾಯ ನಮಃ ಜಪ ಮಾಡ್ತಾ ತೆಂಗಿನ ಮರ ಹತ್ರಿ, ನಿಮಗ್ ಸುಸ್ತೇ ಆಗಲ್ಲ ರೀ. ಈ ಮಂಗಗಳು ಹಾರ್ತವಲ್ಲ, ಅದೇ ತರ ನೀವು ತೆಂಗಿನ ಮರ ಏರಿ ತೆಂಗಿನಕಾಯಿ ಎಳ್ನೀರೆಲ್ಲ ಕೊಯ್ಕೊಂಡು ಕುಡ್ದ್ ಬಿಡ್ಬೋದು. ನಾವೆಲ್ಲ ಹಾಗೆ, ಯಾರು ಜನ ಇಲ್ಲ ಮರ ಹತ್ತಕ್ಕೆ ಅಥವಾ ಆ ನನ್ಗೆ ಎಳ್ನೀರ್ ಸಿಗಲ್ಲ ಅಂದ್ರೆ ನಮ್ಮನೆ ಮರನ ಏರಿ ತೆಗೆದು ಎಳ್ನೀರ್ ಕುಡ್ದ್ ಬಿಡ್ತೀನಿ ನಾನು, ಸರಿನಾ? ಇದು ಇಷ್ಟು ಪವರ್ ದುರ್ಗಾ ಶಕ್ತಿ ಅಂದ್ರೆ ಅಷ್ಟು ಪವರ್ ವೀಕ್ಷಕರೇ, ಸರಿನಾ? ದುರ್ಗಾ ಆರಾಧನೆ ಮಾಡಿ ಇಲ್ಲಿ ಯಾರು ಕೆಟ್ಟ ಹೋಗಿಲ್ಲ, ಒಳ್ಳೇದೇ ಆಗಿದ್ದಾರೆ, ಒಳ್ಳೆ ದಾರಿಯಲ್ಲೇ ಬಂದಿದ್ದಾರೆ. ಹಾಗೆ ಆ ಏನೇ ಕೆಲಸ ಕಾರ್ಯಗಳನ್ನು ಮಾಡೋಕ್ ಮಾಡ್ಬೇಕಾದ್ರೂ ನಮ್ಗೆ ಎಲ್ಲ ಒಳ್ಳೇದ್ ಮಾಡ್ಕೊಡ್ತಾರೆ ತಾಯಿ ದುರ್ಗಾದೇವರು. ವೀಕ್ಷಕರೇ, ಯಾವಾಗ ನಾನು ದುರ್ಗಾ ಆರಾಧನೆ ಮಾಡಕ್ ಶುರು ಮಾಡಿದೆ, ದುರ್ಗಾ ಮಂತ್ರನ ಜಪ ಮಾಡಕ್ ಶುರು ಮಾಡಿದೆ, ಅಲ್ಲಿಂದ ನಾನು ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ಕೊಂತ ಇದ್ದೀನಿ. ನನ್ಗೆ ಶಕ್ತಿ ಬಂತು. ಅದಾಯ್ತಾ? ಶಕ್ತಿ ಅಂದ್ರೆ ಸಿದ್ಧಿ ಆಗಿರ್ಲಿಲ್ಲ, ಕೆಲಸ ಮಾಡ್ಲಿಕ್ಕೆಲ್ಲ ಶಕ್ತಿ ಬಂತು ಅಷ್ಟೇ. ಅರ್ಥ ಆಯ್ತಾ? ಹೀಗೆ ನಾನು ಮುಂದೆ ಬಂದಿರುವಂತ ವಿಚಾರ ನಿಮ್ಗೆ ತಿಳಿಸಿದೆ. ಅದಕ್ಕೆ ನೀವು ಕೂಡ ಆದಷ್ಟು ದೇವರ ಜಪಗಳನ್ನ ಮಾಡ್ತಾ, ದೇವರ ಮಂತ್ರಗಳನ್ನ ಹೇಳ್ಕೊಡ್ತಾ ನಿಮ್ಮ ಅಲಸ್ಯ ಜೀವನವನ್ನ ಕಳೆದು, ಅಲಸ್ಯ ಜೀವನವನ್ನ ನಾಶ ಮಾಡಿ ಒಂದು ಚುರುಕುತನದ ಜೀವನವನ್ನ ನೀವು ಮುಂದಿನ ದಿನದಲ್ಲಿ ಮಾಡ್ಕೊಂತ ಹೋಗ್ಬೋದು. ಮಂತ್ರ ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ. ಹತ್ತು ಸಾರಿ ಹೇಳ್ರಿ ನೀವು. ಬೆಳಗ್ಗೆ ಬೇಗ ಎದೇಳಕ್ಕಾಗಲ್ಲ ಅಂದ್ರೆ ಒಂದ್ ಹತ್ತು ಸಾರಿ ಓಂ ಶ್ರೀ ದುರ್ಗಾಯ ನಮಃ ಅಂತ ಹೇಳ್ರಿ. ಸ್ವಲ್ಪ ನೀರ್ ಕುಡ್ಕೊಡ್ರಿ, ನೀವು ಎದೇಳ್ತೀರಾ. ಅರ್ಥಾಯ್ತಾ? ಎದ್ದು ನೀವೆಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ನಿಮ್ಮಲ್ಲಿ ಚುರುಕ್ತನ ಜಾಸ್ತಿ ಆಗತ್ತೆ. ಹಾ, ಎಲ್ಲ ವರ್ಕ್ಗಳಾಗತ್ತೆ. ಏನು ಕೆಲಸ ಆಗಲ್ಲ ಅನ್ನೋದೇ ಇಲ್ಲ. ನಿಮ್ಮ ಗುರಿನ ಮುಟ್ಟಿಸ್ತಾರೆ ದುರ್ಗಾದೇವಿಯವರು. ಅರ್ಥ ಆಯ್ತಾ? ಇನ್ನು ಹೆಚ್ಚಿನ ವಿಷಯಗಳನ್ನ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಖಂಡಿತವಾಗ್ಲು. ಹೇಳ್ತಾ ಹೋದ್ರೆ ಇನ್ನು ತುಂಬಾ ಇದೆ. ಆ ನನ್ನ ವಿಚಾರಗಳನ್ನ ಹೇಳ್ತಾ ಹೋದ್ರೆ ಇನ್ನು ತುಂಬಾ ಇದೆ ವೀಕ್ಷಕರೇ, ಸರಿನಾ? ನಾನು ಪಡ್ಕೊಂಡಿರುವಂತಹ ಒಂದು ಫಲಗಳು, ಒಂದು ಶಕ್ತಿಯಿಂದ ನಾನು ಪಡ್ಕೊಂಡಿರುವಂತದ್ದು ಹೇಳಲಿಕ್ಕೆ ಹೋದ್ರೆ ನಾನು ಒಂದು ವಿಡಿಯೋದಲ್ಲಿ ಮುಗಿಸಕ್ಕಾಗಲ್ಲ. ಅದು ಜೀವನ ಪರ್ಯಂತ ನಾನು ಹೇಳ್ತಾ ಹೋದ್ರು ಅದು ಮುಗಿಯೋದೇ ಇಲ್ಲ ವೀಕ್ಷಕರೇ, ಸರಿನಾ? ನಾನು ಆದಷ್ಟು ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇರ್ತೇನೆ ನಿಮ್ಮ ಮುಂದೆ. ನಿಮ್ಮ ಹೆಚ್ಚಿನ ಕಮೆಂಟ್ಗಳನ್ನ ನೀವು ಬರ್ದು ಹಾಕ್ಬೋದು ಏನಾದ್ರು ನಿಮ್ಗೆ ಪ್ರಶ್ನೆ ಇದ್ರೆ ಖಂಡಿತ. ಜಯ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ.